ನೀವು ಮೋದಿಯವರ ಪಾದ ಧೂಳಿಗೂ ಸಮ ಅಲ್ಲ, ನೀವು ಸ್ಟ್ರಾಂಗು ಅಲ್ಲ, ಯಾತ್ರದ್ದು ಅಲ್ಲ. ಆ ವಿಚಾರ ಬಂದ್ರೆ ನಿಮ್ಮ ಹೋಲಿಕೆ ಬಹಳ ತಪ್ಪಾಗಿ ಹೋಲಿಕೆ ಮಾಡ್ತಾ ಇದ್ದೀರಿ, ಇದು ಸರಿಯಲ್ಲ. ಇದು ದೇಶದ ಪ್ರಧಾನಮಂತ್ರಿ ಎಲ್ಲಿ? ಇವತ್ತು ರಷ್ಯಾ ಯುದ್ಧ ನಡೀತಾ ಇದೆ, ರಷ್ಯಾ ಮತ್ತು ಉಕ್ರೇನ್ನಲ್ಲಿ. ಪುಟಿನ್ ಮತ್ತು ಜೆಲೆನ್ಸ್ಕಿ ಅವರು ಇನ್ವೈಟ್ ಮಾಡ್ತಾರೆ ಪ್ರಧಾನಮಂತ್ರಿಯನ್ನ. ನೀವೊಂದು ರೀತಿ ಪೀಸ್ ಮೇಕರು ಈ ಪ್ರಪಂಚದಲ್ಲಿ, ನಿಮ್ಮ ಚುನಾವಣೆ ಮುಗಿದ ಮೇಲೆ ಆದರೂ ಬನ್ನಿ, ನಾವು ಕುಳಿತು ಮಾತಾಡಿ ಇದನ್ನ ಬಗೆಹರಿಸೋಣ ಅಂತಕ್ಕಂಥ ಮಾತನ್ನು ಹೇಳ್ತಾರೆ ಪ್ರಧಾನಮಂತ್ರಿ ಮೋದಿಯವರನ್ನ. ಪಾಕಿಸ್ತಾನದ ಜನ ಹೇಳ್ತಾರೆ, ನಮಗೂ ಒಬ್ಬ ಪ್ರಧಾನಮಂತ್ರಿ ಅಂತ ಏನಾದರೂ ಬೇಕಂತಂತಂದ್ರೆ ಅದು ಮೋದಿಯವರ ಅಂತವರ ಆಗ್ಬೇಕು ನಮಗೆ ಅಂತಾರೆ. ಹೊರದೇಶದಲ್ಲಿ ಕೈ ಹಸ್ತಲಾಘವ ಹಾಕೋದೇ ಗೊತ್ತಿರತಕ್ಕಂಥದ್ದು ಅವ್ರಿಗೆ. ಆದ್ರೆ ಇವ್ರು ಹೋದಾಗ ಕಾಲಿಗೆ ನಮಸ್ಕಾರ ಮಾಡ್ತಕ್ಕಂಥ ಪದ್ಧತಿ ಹೊರದೇಶಗಳಲ್ಲೂ ಈಗ ಬೆಳೀತಾ ಇದೆ. ಪ್ರತಿಯೊಬ್ಬರು ಕೂಡ ಈ ದೇಶದ, ನಮ್ಮ ಹೆಮ್ಮೆಯ ದೇಶದ ಭಾರತವನ್ನ ಎಲ್ಲರೂ ಎದುರು ನೋಡ್ತಕ್ಕಂಥ ಪರಿಸ್ಥಿತಿ ಇವತ್ತು ನಾವು ಕಾಣ್ತಾ ಇದ್ದೀವಿ. ಭಾರತದ ಪರಿಸ್ಥಿತಿಯನ್ನ ಅಲ್ಲಿಗೆ ಕೊಂಡೊಯ್ದಿರ್ತಕ್ಕಂಥ ಪ್ರಧಾನಮಂತ್ರಿಗೆ ನೀವು ವೀಕ್ ಅಂತ ಹೇಳ್ತಿರಲ್ಲ, ನಿಮಗೆ ನಾಚಿಕೆ, ಮಾನ, ಮರ್ಯಾದೆ ಏನೂ ಇಲ್ಲ ಅನ್ನೋದು ಇದರಿಂದ ಸಾಬೀತಾಗ್ತದೆ. ಇದು ಒಂದು.